ನಾರಾಯಣ ನಿನ್ನ ನಾಮದ ಸ್ಮರಣೆಯ ಸಾರಾಮೃತಯನ್ನ ಬಾಯಿಗೆ ಬರಲಿ ಬಾರಂಗ. ಕನಸಿನೊಳಗಲಿ ನನಸಿನೊಳಗಲಿ ಮನಸ್ಸು ಕೆಟ್ಟಿರಲಿ ಮುನಿದಿರಲಿ, ಜನಕಜ ಪತಿ ನಿನ್ನ ಅಭೀಷ್ಟದ ಸ್ಮರಣೆಯ ಅಷ್ಟಾಕ್ಷರ ಮಂತ್ರ ಜಪಿಸುವ ಹಾಗೆ ಬಾರಂಗ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಓಂ ಸತ್ಯಂ ಪರಂ ಧೀಮಹಿ. ಶ್ರೀಮದ್ಭಾಗವತದ ಮುಖ್ಯ ಶಕ್ತಿ, ನಮ್ಮೆಲ್ಲರ ಭಕ್ತಿಯ ಆಕರ್ಷಕ ವ್ಯಕ್ತಿಯಾದ ಆ ಪರಮಪೂಜ್ಯ ಶ್ರೀಕೃಷ್ಣನ ಪದತಲಕ್ಕೆ ಪೊಡಮಟ್ಟು ಪುತ್ತೂರಿನ ಮಾಲಿಂಗೇಶ್ವರ ದೇವಸ್ಥಾನದ ಆ ಭಗವಂತನನ್ನು ವಂದಿಸಿ ಸಕಲ ಪುತ್ತೂರಿನ ಭಕ್ತರ ಹಿರಿಕಿರಿಯ ಪದತಲಕ್ಕೆ ಹಣೆ ಹಚ್ಚಿ ನಮಸ್ಕಾರ. ಒಂದು ದೃಷ್ಟಿಯಿಂದ ಇದು ನನಗೆ ತುಂಬ ಪರೀಕ್ಷೆಯ ಮತ್ತು ಏಕಕಾಲಕ್ಕೆ ನನ್ನನ್ನು ನಾನು ಆತ್ಮಾವಲೋಕನ ಮಾಡಿಕೊಳ್ಳುವ ಸಮಯ ಅಂತ ಭಾವಿಸ್ತೇನೆ. ಇಷ್ಟು ಹೊತ್ತು ಇಲ್ಲಿ ಇದ್ದವರನ್ನೆಲ್ಲ ನೆನೆಯುವುದಾದರೆ ಹೆಸರು ಸುಮ್ಮನೆ ನಾನು ಕೇಳುವಾಗ ಅಂದುಕೊಳ್ತಿದ್ದೆ, ಸುಬ್ರಹ್ಮಣ್ಯ, ಬಲರಾಮ, ರಘುರಾಮ, ಮಾಧವ, ಈಶ್ವರ, ಶ್ರೀಶ, ಅದೆಲ್ಲಕ್ಕೂ ಮುಕುಟಪ್ರಾಯರಾಗಿ ಲಕ್ಷ್ಮೀಶ.
ಒಂದು ಶ್ರೀಮದ್ಭಾಗವತ ಪ್ರಾರಂಭ ಆಯಿತು ಅಂತಂದರೆ ಸಕಲ ದೇವ ದೇವತೆಗಳೆಲ್ಲ ಬಂದು ಅಲ್ಲಿ ನೆಲೆಸ್ತಾರೆ ಅಂತ ತುಂಬ ಗಾಢ ನಂಬಿಕೆ ಇದೆ. ಅದು ಪ್ರತೀತಿ ಅಲ್ಲ. ನನಗೆ ವೈಯಕ್ತಿಕವಾಗಿ ಈ ಹೆಸರು ಕೇಳುವಾಗೆಲ್ಲ ಇದೇನಪ್ಪ, ಎಲ್ಲ ಎಲ್ಲ ದೇವತೆಗಳ ದೇವರ ಒಂದು ಪ್ರತಿನಿಧಿಗಳ ಹಾಗೆ ಇವೆಲ್ಲರೂ ಬಂದು ಮುಂದೆ ನಿಂತಿದ್ದಾರೇನೋ ಅಂತ ನಾನು ಭಕ್ತಿಯಿಂದ ಪ್ರಣಾಮ ಮಾಡ್ತೇನೆ. ಬಹಳ ಕಷ್ಟ ಯಾಕೆ ಅಂದರೆ, ಈಗ ಒಂದು ಇಷ್ಟು ಹೊತ್ತು ಒಂದು ನನ್ನನ್ನೆಲ್ಲ ಪರಿಚಯಿಸಿದ ಪರಿಯನ್ನು ನೀವು ನೋಡಿದ್ರಿ, ಅದರ ಒಂದು ಅಂಶ ಕೂಡ ನಾನಲ್ಲ. ಇದು ಯಥಾರ್ಥದ ಮಾತು. ನಿಮಗೆ ಏನನ್ನು ನಾನು ಮೆಚ್ಚಿಸಲಿಕ್ಕೆ ಆಡುವುದಲ್ಲ. ಯಾಕೆಂದರೆ ನಾನು ಅವರು ಹೇಳುವಾಗೆಲ್ಲ ನಂಗೆ ಹೊಡೀತಿರ್ತದೆ, ನಾನು ಅದಲ್ಲ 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 ಅಂತ. ಆದ್ದರಿಂದ ನಾನು ಪ್ರಾಮಾಣಿಕವಾಗಿ ನಿಮ್ಮ ಜೊತೆಗೆ ಹೇಳಿಕೊಳ್ಳೋದು, ಯಾಕೆ ಬಂತು ಇದೆಲ್ಲ, ಯಾವ ಕಾರಣಕ್ಕೆ ನಾನು ಇದನ್ನು ಹೇಳುವಂತೆ ಆಯಿತು ಅನ್ನೋದನ್ನು ಯಾಕೆ ಹೇಳ್ತೇನೆ ಅಂತಂದರೆ, ನಾನು ಎಲ್ಲ ಕಡೆ ಇದನ್ನು ಪ್ರಾರಂಭದಲ್ಲಿ ನನ್ನ ಅನರ್ಹತೆಗಳನ್ನು ಹೇಳಿಯೇ ಪ್ರಾರಂಭಿಸುವುದು. ಅದಕ್ಕೆ ಕಾರಣ ಇಷ್ಟೇ, ಸಾಕ್ಷಾತ್ ವೇದವ್ಯಾಸರು ತಾನು ಇದನ್ನು ಶುಕಮುನಿಗಳಿಗೆ ಹೇಳಿ, ಶುಕಮುನಿಗಳು ಪರೀಕ್ಷಿತನಿಗೆ ಹೇಳಿದರು ಅಂತ ಹೇಳುವಾಗ ಆ ಶುಕಮುನಿ ಎಂಥವರು ಅಂತ ಪರಿಚಯಿಸ್ತಾರೆ. ಅಂಥ ಶುಕಮುನಿಗಳನ್ನೇ ಪರಿಚಯಿಸಿ ಅಂಥವರು ಹೇಳಿದ ಶ್ರೀಮದ್ಭಾಗವತ ಅಂತ. ಹಾಗಾಗಿ ನನ್ನ ಅನರ್ಹತೆಗಳು ನಿಮಗೆ ಗೊತ್ತಿರಲಿ ಅಂತ ನನ್ನ ನಿವೇದನೆ. ನಾನು ಏನನ್ನು ಓದಿದವಳಲ್ಲ, ತಿಳಿದವಳಲ್ಲ, ಇದು ಯಾವುದೂ ನಿಮಗೆ ಸುಮ್ಮನೆ ಮುಖಕ್ಕೆ ಹೇಳುವ ಮಾತು ಅಲ್ಲ, ಯಥಾರ್ಥ. ನನಗೆ ಏನೂ ಗೊತ್ತಿಲ್ಲ. ನನಗೆ ವಾಸ್ತವಿಕ ಸಂಸ್ಕೃತದ ವಿಭಕ್ತಿ ಪ್ರತ್ಯಯಗಳಾಗಲಿ ಅಕ್ಷರ ವಿವರಣೆಗಳಾಗಲಿ ಏನೂ ಗೊತ್ತಿಲ್ಲ. ಮತ್ತು ನಾನು ಯಾವ ದೃಷ್ಟಿಯಿಂದ ಇದನ್ನೆಲ್ಲ ಮಾತಾಡಬೇಕು ಅದೂ ಗೊತ್ತಿಲ್ಲ. ಮಾತಾಡಿಸುವವನಿಗೆ ಏನು ಉದ್ದೇಶ ನನಗೆ ಅದೂ ಗೊತ್ತಿಲ್ಲ. ಆದರೆ ಒಂದು ಅಚಾನಕ್ ಸಂದರ್ಭದಲ್ಲಿ ಇದು ಆಡಿದ್ದಂತೂ ಹೌದು. ಆಗ ಅಂಥ ಮಾತು ಆಡಿದ ನಂತರದಲ್ಲಿ ನನಗೆ ಗೊತ್ತೇ ಇಲ್ಲದೆ ಅದನ್ನು ಬೇರೆ ಬೇರೆಯವರು ಕರೆದ ಹಾಗೆ ಈ ಚರಣ್ ಅನ್ನುವ ಒಬ್ಬರು ನಿಮಗೆ ಪರಿಚಿತರೇ ಇದ್ದಿರಲಿಕ್ಕೆ ಸಾಕು, ನನಗೆ ಅವರು ಪರಿಚಿತರಿದ್ದಿರಲಿಲ್ಲ. ಅವರೊಬ್ಬ ಆರ್ ಟಿ ಒ ಜನ. ಒಬ್ಬ ಆರ್ ಟಿ ಒದವರು ನನಗೆ ಫೋನ್ ಮಾಡಿ ಶ್ರೀಶಾ ಅವರ ಮುಖಾಂತರ ನೀವು ಬೆಳ್ತಂಗಡಿಯಲ್ಲಿ ಭಾಗವತ ಮಾಡಬೇಕು ಅಂದಾಗ ನಾನು ಆಗಲೂ ಈಗಲೂ ಎಲ್ಲರಿಗೂ ಹೇಳೋದು, ನಾನು ಶಾಸ್ತ್ರೀಯ ಜಗತ್ತಿನವಳಲ್ಲ. ಇವತ್ತಿಗೊಂದು ಪೂಜೆ ಆಯಿತು ಶ್ರೀಮದ್ ಭಾಗವತದ ಗ್ರಂಥಕ್ಕೆ. ಶ್ರೀಮದ್ ಭಾಗವತ ಹೇಳುವುದು ಅಂದರೆ ಗ್ರಂಥ ಪೂಜೆ ಮಾತ್ರ ಅಲ್ಲ, ಅದಕ್ಕೆ ಕೆಲವು ನಿರ್ದಿಷ್ಟ ನಿಯಮಗಳಿವೆ, ಕೆಲವು ವ್ರತಗಳಿವೆ, ಕೆಲವು ಇಂತಿಂಥ ಸಂಗತಿಗಳನ್ನು ಪಾಲಿಸಿದವರೇ ಹೇಳಬೇಕು ಅನ್ನುವ ನಿಯಮಗಳೂ ಹೇಳುವ ಒಂದು ಶಾಸ್ತ್ರೀಯ ಪರಂಪರೆ ಇದೆ. ಅನ್ಯಥಾ ಭಾವಿಸಬಾರ್ದು, ನಾನು ಅದು ಯಾವುದೂ ಅಲ್ಲ. ನಾನು ಶಾಸ್ತ್ರೀಯ ಪರಂಪರೆಯ ಯಾವುದನ್ನೂ ನಡೆದವಳಲ್ಲ. ನನಗೆ ವೈಯಕ್ತಿಕವಾಗಿ ಶಾಸ್ತ್ರೀಯ ಪರಂಪರೆಯ ಬಗ್ಗೆ ಅಗೌರವವಿಲ್ಲ, ನಾನು ಸಂಪೂರ್ಣ ಗೌರವಿಸ್ತೇನೆ. ಆದರೆ ನನ್ನ ದಾರಿ ನನ್ನ ಪಾಡಿಗೆ ನಡೆದದ್ದು. ಹಾಗಾಗಿ ನಿಮಗೆ ನಾನು ಇಷ್ಟೆಲ್ಲ ಅನರ್ಹತೆಗಳ ಮಧ್ಯೆ ಯಾಕೆ ಹೇಳ್ತಿದ್ದೇನೆ ಗೊತ್ತಿಲ್ಲ, ಯಾವಾಗ ನಿಲ್ಲಿಕ್ಕಿದೆ ಅದು ನನಗೆ ಗೊತ್ತಿಲ್ಲ. ಯಾಕೆಂದರೆ ಆರಂಭ ಆದದ್ದು ಒಂದು ಆಕಸ್ಮಿಕದಲ್ಲಿ, ಅದಾಗಿ ನಾನು ಶುರು ಮಾಡಿದ್ದು ನಿಮಗೆ ಯಥಾರ್ಥ ಹೇಳೋದು ಇಪ್ಪತ್ತನೆಯ ಹತ್ತು ಅಂದರೆ ಎರಡು ಸಾವಿರದ ಇಪ್ಪತ್ತನೆಯ ಇಸುವಿಯವರೆಗೆ ನಾನು ಮಹಾಭಾರತದ ಪುಟ ತೆಗೆದವಳಲ್ಲ, ನಾನು ರಾಮಾಯಣದ ಪುಟವನ್ನು ಓದಿದವಳಲ್ಲ, ನಾನು ಭಗವದ್ಗೀತೆಯನ್ನು ಅಧ್ಯಯನ ಮಾಡಿದವಳಲ್ಲ. ನನಗೆ ಶ್ರೀಮದ್ಭಾಗವತ ಅಥವಾ ಅಷ್ಟಾದಶ ಪುರಾಣಗಳ ಯಾವ ಅಕ್ಷರವೂ ಗೊತ್ತಿರಲಿಲ್ಲ. ನನ್ನ ತಂದೆ, ನನ್ನ ಅಜ್ಜ ಈ ಪೂರ್ವ ಪರಂಪರೆಯನ್ನೆಲ್ಲ ಹೇಳಿದರು ಶ್ರೀಶಾ ಅವರು. ಎಷ್ಟೋ ಜನರಿಗೆ ಒಂದು ಕಲ್ಪನೆ ಇರ್ತದೆ, ದೊಡ್ಡವರ ಮನೆಯಲ್ಲಿ ಹುಟ್ಟಿದವರಿಗೆ ತಾನೇ ತಾನಾಗಿ ಅದೆಲ್ಲ ತಂದೆಯೋ ಮತ್ತೊಬ್ಬರು ಹೇಳಿಕೊಟ್ಟು ಬರುತ್ತೆ ಅಂತ. ಗೊತ್ತಿಲ್ಲ, ನಮ್ಮ ಅಪ್ಪ ನನಗೆ ಒಂದೇ ಒಂದು ಅಕ್ಷರ ಓದಿಸಿಲ್ಲ. ಓದಿಸು ಅಂತ ಕೇಳಿದಾಗ ಏನೇನೋ ನೆಪ ಮಾಡಿ, ನನ್ನ ಎಂಟನೆಯ ತರಗತಿಯಲ್ಲಿ ನಾನು ಹೋಗಿದ್ದೆ ನನಗೆ ರಾಮಾಯಣ ಹೇಳಿ ಅಂತ. ಕೂಡಿಸಿದ ಹಾಗೆ ಮಾಡಿ, ಒಂದು ಎಂಟು ದಿನ ಮಾತಾಡಿದ ಹಾಗೆ ಮಾಡಿ, ಅದೇನೋ ನನಗೆ ಕೆಲಸ ಉಂಟು ಆಮೇಲೆ ನೋಡೋಣ ಅಂತ ಹೀಗೆ ನನ್ನನ್ನು ಸರಿಸಿದ್ರು. ಎಂದೂ ಹೇಳಲಿಲ್ಲ. ನನ್ನ ಗುರುಗಳನ್ನು ನೋಡಿದರೆ ಅವರು ಅಷ್ಟಾದಶ ಪುರಾಣ, ಭಗವದ್ಗೀತೆ, ಮಹಾಭಾರತ, ರಾಮಾಯಣ ಅಥವಾ ವೇದ ಇವುಗಳನ್ನು ಯಾವುದನ್ನು ಓದದೆ ಬಿಟ್ಟವರಲ್ಲ ಅಂತ ಅವರ ಕೃತಿಗಳು ಹೇಳ್ತವೆ. ಆದರೆ ನನಗೆ ಒಂದೇ ಒಂದು ದಿನ ಅವರು ಯಾವುದನ್ನೂ ಪಾಠ ಮಾಡಿಲ್ಲ. ನಾನು ನನ್ನ ಪಾಡಿಗೆ ಬದುಕಿದಾಗ, ಆ ಒಂದು ನಡೆಯಲ್ಲಿ ನನ್ನಷ್ಟಕ್ಕೆ ಪ್ರಾರಂಭ ಮಾಡಿದಾಗ ಏನೇನನ್ನೋ ಮಾತನಾಡಿದ್ದೇನೆ. ಅದು ಒಂದು ಕಾಲಕ್ಕೆ ಮಹಿಳಾ ಸಮಾನತೆ, ಈಗಾಗಲೇ ಶ್ರೀಶಾ ಅವರು ಹೇಳಿದ ಹಾಗೆ. ಆಗ ಮಹಿಳಾ ಸಮಾನತೆ ಅನ್ನುವುದೇ ಬಹಳ ದೊಡ್ಡ ಆರ್ಭಟದ ಕಾಲ. ನಾನು ಅದಕ್ಕಾಗಿಯೇ ಬೇರೆ ಬೇರೆ ಕಡೆ ಹೋಗಿ ಮಹಿಳೆಯ ಸಮಾನತೆ ಅಂದರೆ ಏನು, ಸಮಾನತೆ ಅಂದರೆ ಈಗಿನ ಪುರುಷ ಸ್ತ್ರೀ ಅಲ್ಲ ಅನ್ನೋ ಒಂದು ಭಿನ್ನ ಅರ್ಥವಲಯದಲ್ಲಿ ಮಾತಾಡುವಾಗಲೂ ಕೂಡ ಅದು ಹಾಗೆ ಯಾಕೆ ನನಗೆ ಗೊತ್ತಿರಲಿಲ್ಲ. ಅದಾಗಿ ನನ್ನನ್ನು ನನ್ನ ಗುರುಗಳು ಸತ್ಯಕಾಮರು ಎತ್ತಿಕೊಂಡು ಹೋದ್ರಲ್ಲ, ಅವರ ಮೂಸೆಯಲ್ಲಿ ನಾನು ನಾಲ್ಕು ವರ್ಷ ಕಳೆದದ್ದನ್ನು ಸಾಕ್ಷಾತ್ ಅದಕ್ಕೆ ಸಾಕ್ಷೀಭೂತರಾಗಿ ಲಕ್ಷ್ಮೀಶ್ ತೋಳ್ಪಾಡಿಯವರು ಎಷ್ಟೋ ಸಂದರ್ಭಗಳಲ್ಲಿ ನನ್ನನ್ನು ಈಗಲೂ ಮಾರ್ಗದರ್ಶನ ಮಾಡುವವರು. ಅಂಥವರ ಕೃಪೆ ಇತ್ತು ಕಾಣ್ತದೆ. ಅವರು ನಾಲ್ಕು ವರ್ಷ ಅವರ ಜೊತೆಗೆ ಕಳೆದಾಗಲೂ ಕೂಡ ನಾನು ಇಂಥದ್ದು ಬೇಕು ಅಂತ ಅವರಿಗೆ ಹೇಳಲಿಲ್ಲ. ಅವರು ಇಂಥದ್ದನ್ನು ಕೊಡ್ತೇನೆ ಅಥವಾ ಓದು ಅಂತ ಈ ಗ್ರಂಥ ಲೋಕದವರೇ ಅಲ್ಲ ಅವರು. ಹಾಗಾಗಿ ಅದು ಒಂದು ನಾಲ್ಕು ವರ್ಷ ಎಂಥದೋ ಲೋಕದಲ್ಲಿ ಕಳೆದವಳು. ಇದಾಗಿ ಸುಮಾರು ತೊಂಬತ್ತ ಎಂಟರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ನಾನು ಬದುಕಿದ ದಾರಿ ಅದು ನನಗೆ ಗೊತ್ತು, ಅದು ಬೇರೆಯೇ. ಅದು ಜಗತ್ತಿನಲ್ಲಿ ನಾನು ಯಾವುದೇ ಈ ಲೌಕಿಕದ, ಈ ಗ್ರಂಥಲೋಕದ ಅಥವಾ ಈ ಜ್ಞಾನ ಪರಂಪರೆಯ ಯಾವುದರ ಒಳಗೂ ಪ್ರವೇಶ ಮಾಡಿದ್ದಲ್ಲ. ಯಾರೋ ನಾನು ವಚನದ ಬಗ್ಗೆ ಮಾತಾಡ್ತೇನೆ ಅಂತ ತಿಳಿದು ವಚನ ಕೇಳಿದಾಗ ವಚನಗಳನ್ನು ಹೇಳಿದೆ, ಅದು ಒಂದಿಷ್ಟು ಕಾಲ. ಅದೊಂದು ಹಂತ ಬಂದಾಗ ಸಾಕು ಅನ್ನಿಸಿದಾಗ ಅದೂ ನಿಲ್ಲಿಸಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾನು ನಿಮಗೆ ಪ್ರಾಮಾಣಿಕವಾಗಿ ನನ್ನ ಅನಿಸಿಕೆಗಳನ್ನು ಅಥವಾ ನನ್ನ ಅನುಭವಗಳನ್ನು ಯಾಕೆ ಹೇಳ್ತೀನಿ ಅಂದರೆ, ನನಗೊಂದೇ ಒಂದು ಕಾಳಜಿ, ಇದು ಎಲ್ಲರಿಗೂ ಸಾಧ್ಯ ಅಂತ ಹೇಳುವುದಷ್ಟೇ. ಇದು ನನಗೇ ಏನೋ ಆಗಿದೆ, ನಾನೇ ಏನೋ ಹೇಳುವವಳು, ನನಗೇ ಎಲ್ಲೋ ಯಾರೋ ಅನುಗ್ರಹ ಮಾಡಿದ್ದಾರೆ ಅಂತ ದಯವಿಟ್ಟು ಭಾವಿಸದೆ, ನನ್ನ ಈ ಅನುಭವದಿಂದ ನನಗೊಂದು ಅಪೇಕ್ಷೆ ಏನಂದರೆ, ಹಾಗಾದರೆ ಎಲ್ಲರೂ ಈ ಥರ ಒಂದು ಈ ವಲಯಕ್ಕೆ ಬರಬಹುದಲ್ಲ ಅನ್ನುವ ಏಕಮಾತ್ರ ಕಾರಣಕ್ಕೆ ನಾನು ಈ ಕಾರಣವನ್ನು, ಹಿನ್ನೆಲೆಯನ್ನು ನಿವೇದಿಸ್ತಿದ್ದೇನೆ. ನನ್ನ ಎರಡು ಸಾವಿರದ ಹತ್ತೊಂಬತ್ತನೆಯ ಇಸವಿಯಲ್ಲಿ ನಾನು ಸುಮ್ಮನೆ ನನ್ನ ಪಾಡಿಗಿದ್ದವಳಾದ್ರಿಂದ ಏನು ಸಿಗ್ತದೋ ಅದನ್ನು ಗ್ರಹಿಸ್ತಾ ಇದ್ದ ಕಾಲಘಟ್ಟ. ನಾನು ಯಾವುದೇ ನನ್ನದೇ ಆದ ಉದ್ಯೋಗವಾಗಲಿ, ಯಾವುದೇ ಇಂಥ ಪ್ರವಚನ ಯಾವುದು ಮಾಡದೆ ನನ್ನ ಪಾಡಿಗಿದ್ದವಳು. ಆಗ ನನಗೆ ಪ್ರಾರಂಭದಲ್ಲಿ ನಾನು ಯಾಕೋ ಏನೋ ನನ್ನ ತಂದೆಯ ಸಂಗ್ರಹ ಭಾಗವತವನ್ನು ಆಗಲೇ ಒಂದಿಷ್ಟು ಕಣ್ಣಾಡಿಸಿದ್ದೆ. ಅವರ ಉಪನ್ಯಾಸ ಕೇಳುವುದಕ್ಕೆ ತೊಡಗಿದೆ. ಅದು ನನಗೆ ಬೌದ್ಧಿಕ ಚರ್ಚೆಯ ತರ್ಕದ ವಿಷಯವಾಗಿ ನನ್ನನ್ನು ಘರ್ಷಣೆಗೆ ಒಳಪಡಿಸ್ತಾ ಇದ್ದ ಕಾಲಘಟ್ಟ. ಆ ಆಡಿಯೋ ಕೂಡ ಅಷ್ಟು ಸ್ಪಷ್ಟ ಇರಲಿಲ್ಲ. ಅಂಥ ಹೊತ್ತಿನಲ್ಲಿ ನನ್ನ ಒಬ್ಬ ನನ್ನ ಜೊತೆಗೆ ನಡೆಯುವ ಒಬ್ಬ ಹುಡುಗ, ಅಮ್ಮ ನೀನು ಕೆ ಎಸ್ ನಾರಾಯಣಾಚಾರ್ಯರ ಶ್ರೀಮದ್ ಭಾಗವತವನ್ನು ಕೇಳು ಅಂತ ಸುಮಾರು ಐವತ್ತ ಎರಡು ತಾಸು ಬರೇ ಶ್ರೀಕೃಷ್ಣ ಅವತಾರದ ಬಗ್ಗೆ ಅವರು ಮಾತನಾಡಿದ ಲಿಂಕ್ ಕಳುಹಿಸಿದ. ಬರೇ ಶ್ರೀಕೃಷ್ಣ ಅವತಾರ, ಅದು ಕೂಡ ಕಂಪ್ಲೀಟ್ ಆಗಿಲ್ಲ. ನನ್ನ ಜೀವನದಲ್ಲಿ ಪ್ರಥಮ ಬಾರಿಗೆ ನಾನು ಒಂದು ಥರ ದಂಗು ಬಿದ್ದವಳ ಹಾಗೆ ಆದದ್ದು ಅವರ ಮಾತಿನ ಆ ಒಂದು ಪ್ರಭಾವದಿಂದ, ಅದು ಪ್ರಭಾವ ಅಂದರೆ ತಪ್ಪಾಗಬಹುದು, ಅದು ಹೇಗಿತ್ತು ಅಂದರೆ ಮೂಲ ಹಿಡಿದು ಅಲ್ಲಾಡಿಸಿದ ಬಳ್ಳಿಯಂತೆ ಬಳುಕಿತು ಜೀವ ಅನ್ನುವ ಹಾಗೆ ಅದು ಯಾವ ಪರಿ ನನ್ನ ಮೇಲೆ ಪರಿಣಾಮ ಮಾಡಲಿಕ್ಕೆ ಶುರು ಮಾಡ್ತು ಅಂತಂದರೆ, ಅವರ ಆ ಮಾತನ್ನು ನಾನು ಎರಡೂವರೆ ತಾಸು ಒಂದು ಉಪನ್ಯಾಸ ಅವರದ್ದು, ಅದನ್ನು ಎರಡೂವರೆ ತಾಸು ನಾನು ಬೆಳಿಗ್ಗೆ ಕೇಳ್ತಿದ್ದೆ ಅಥವಾ ಸಂಜೆಗೆ ಕೇಳ್ತಿದ್ದೆ. ನನಗೆ ರಾತ್ರಿಯಲ್ಲಿ ಅವರೊಂದು ಥರ ನಾದಮಯವಾಗಿ ಮಾತಾಡೋರು, ನಾದಮಯವಾಗಿ ಸಂಗೀತ ಕೂಡ ತುಂಬ ಚೆನ್ನಾದ ಕಂಠ ಇತ್ತು, ಹಾಗಾಗಿ ಹಾಡೋರು. ನಾನು ಮಲಗಿದ್ರೆ ರಾತ್ರಿ ನನಗೆ ಯಾರೋ ಕರೆದು ಎಬ್ಬಿಸಿದ ಹಾಗೆ ಆಗ್ತಿತ್ತು ಅದೇ ಧ್ವನಿಯಿಂದ. ಅಲ್ಲಿಂದ ನನ್ನ ಒಳಗೆ ನನಗೆ ತೀವ್ರವಾಗಿ ಒಂದು ಬಹಳ ದೊಡ್ಡ ಪೊಳ್ಳುತನ ಅನುಭವಕ್ಕೆ ಬರಲಿಕ್ಕೆ ಶುರುವಾಯಿತು. ಇಲ್ಲಿ ಏನೋ ನನ್ನ ಒಳಗೆ ಒಂದು ಬಹಳ ದೊಡ್ಡ ಖಾಲಿ ಖಾಲಿ ಅನ್ನುವ ಅವಕಾಶ ಇದೆ. ಈ ಖಾಲಿತನ ಯಾಕಿದೆ, ಇದು ಯಾವ ಕಾರಣಕ್ಕೆ ಇದೆ, ನನ್ನ ಒಳಗಿನ ಈ ಖಾಲಿತನ ನಾನು ಹೇಗೆ ನೋಡುವುದೋ ಕಳಚಿಕೊಳ್ಳುವುದೋ ಏನು ಅಂತ ಗೊತ್ತಿಲ್ಲದೆ ನಾನು ಸುಮ್ಮನೆ ಆ ಖಾಲಿತನವನ್ನು ಅನುಭವಿಸಲಿಕ್ಕೆ ಶುರು ಮಾಡಿದೆ. ನನಗೆ ರಾತ್ರಿ ಎರಡು ಗಂಟೆಗೆಲ್ಲ ನಿದ್ದೆ ಬಾರದೆ ಅಳು ಬರ್ತಿತ್ತು, ಒಂದೇ ಸಮನೆ ಅಳು ಬರ್ತಿತ್ತು. ಆಗ ಒಳಗೊಂದು ತೀವ್ರವಾಗಿ ಅನಿಸಕ್ಕೆ ಶುರುವಾಯಿತು, ಈ ಶ್ರೀಮದ್ ಭಾಗವತದಲ್ಲಿ ಏನಿದೆ, ನಾನು ಓದಬೇಕು ಅಂತ. ಈ ಓದಬೇಕು ಅಂತ ಅನ್ನಿಸುವಾಗ ನನಗೆ ಸಂಸ್ಕೃತ ಬರೋದಿಲ್ಲ, ಹೇಗಪ್ಪ ನಾನು ಓದೋದು, ನಾನು ತಿಳಿಯೋದು ಹೇಗೆ ಅಂತ ನಾನು ನನ್ನ ಪಾಡಿಗೆ ಒದ್ದಾಡ್ತಿರುವಾಗ ನನಗೊಬ್ಬ ಮಿತ್ರ ನಮ್ಮ ಮನೆಗೆ ಬಂದರು, ಸತ್ಯೇಶ್ ಬೆಳ್ಳೂರ್ ಅಂತ, ನಿಮಗೆ ಗೊತ್ತಿರಬಹುದು, ಒಬ್ಬರು ಬರಹಗಾರ. ಅವರು ನಾನು ಕೂತಾಗ ಈ ಥರದ ಆಂತರಂಗಿಕ ಏನೇ ಸಂವೇದನೆಗಳನ್ನು ಮಾತಾಡ್ಕೊಳ್ತಿದ್ವಿ. ನಾನು ಅವನ ಹತ್ರ ಹೇಳಿದೆ, ಸತ್ಯೇಶ್ ನನಗೆ ಯಾಕೋ ಶ್ರೀಮದ್ ಭಾಗವತ ಅಥವಾ ಈ ಥರದ ಗ್ರಂಥಗಳನ್ನು ಓದಬೇಕು ಅಂತ ತುಂಬ ಅನ್ನಿಸ್ತಿದೆ, ಸಂಸ್ಕೃತ ಬರೋಲ್ಲ ಕಣಪ್ಪ ಹೇಗೆ ಅಂತ. ಅವ್ರು ತಕ್ಷಣ ಹೇಳಿದರು, ಅರೆ ನೀವು ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ, ಇಲ್ಲಿ ಭಾರತ ದರ್ಶನ ಅಂತ ಒಂದು ಪ್ರಕಾಶನ ಸಂಸ್ಥೆ ಶ್ರೀಮದ್ ಭಾಗವತ ಮಾತ್ರ ಅಲ್ಲ, ರಾಮಾಯಣವನ್ನು, ಮಹಾಭಾರತವನ್ನು, ಅದರ ಜೊತೆಗೆ ವಿಷ್ಣು ಪುರಾಣ, ಹರಿವಂಶ ಪುರಾಣ, ಮಾರ್ಕಂಡೇಯ ಪುರಾಣ ಇಷ್ಟನ್ನು ಸಮಗ್ರವಾಗಿ ಒಂದು ಸೆಟ್ಟಿನ ಥರ ಕೊಡ್ತಾ ಇದೆ, ನಿಮಗೆ ನಾನು ತಂದು ಕೊಡ್ತೀನಿ ಅಂತ ಅವರು ಮರುದಿವಸವೇ ಆ ಪುಸ್ತಕ ತಂದಿಟ್ರು. ಅಲ್ಲಿಂದ ನನ್ನ ಪುಸ್ತಕದ ಓದು ಆರಂಭ ಆದದ್ದು. ಅದರ ಪುಣ್ಯವಾಗಿ ನಾನು ನಿಮ್ಮ ಮುಂದೆ ನಿಂತಿದ್ದೇನೆ. ನಾನು ನಿಮಗೆ ಹೇಳುವುದಿಷ್ಟೇ, ನಾನು ಯಾವುದೇ ಸಂಸ್ಕೃತ ಶ್ಲೋಕಗಳನ್ನಲ್ಲಿ ಇದ್ದದ್ದನ್ನು ಓದಬಲ್ಲೆ. ಓದುವಾಗ ಶಬ್ದ ಸಂಧಿಗಳ ವ್ಯತ್ಯಾಸ ಆದರೆ ತಪ್ಪಾದರೆ ಗೊತ್ತಾಗಿ ಬಿಡಿಸಿ ಓದುವಷ್ಟು ಅದು ಇವತ್ತು ಪರಿಣಾಮವಾಗಿ ನನಗೆ ಒದಗಿ ಬಂದಿದೆ. ಹಾಗಂತ ನನಗೆ ಶಬ್ದಶಃ ಅದರ ವಿಭಕ್ತಿ ಪ್ರತ್ಯಯದ ಸಹಿತ ಅರ್ಥವಾಗದಿದ್ದರೂ ಅರ್ಥ ಓದುವಾಗ ದೋಷ ಆದರೆ ಇದಲ್ಲವೇನೋ ಅನ್ನುವ ಅನುಮಾನ ಬರುವಷ್ಟು ಅದು ನನ್ನನ್ನು ಸೆಳೆದಿದೆ. ಇದೆಲ್ಲದರ ಒಟ್ಟು ಪರಿಣಾಮ ನಾನು ಇವತ್ತು ನಿಮ್ಮ ಮುಂದೆ ಏನನ್ನ ಯಾಕೆ ಹೇಳ್ತಿದ್ದೇನೆ ಅನ್ನೋದನ್ನು ನಾನು ಈಗಾಗಲೇ ಹೇಳಿದ್ದೇನೆ. ನಾನು ಆವತ್ತು ನಿರ್ಧಾರ ಮಾಡಿದೆ, ಇಷ್ಟರವರೆಗೆ ಕಳೆದು ಹೋದ ದಿನಗಳು ಕಳೆದು, ನಾನು ಇನ್ನೂ ಪಶ್ಚಾತ್ತಾಪ ಪಡಲಿಕ್ಕಿಲ್ಲ, ಯಾವುದೂ ತಡವಲ್ಲ, ಈಗ ಯಾಕೆ ಮಾಡಿ ಮುಗಿಸಬಾರದು, ಮಾಡಲೇಬೇಕು ಅನ್ನುವ ಛಲದಿಂದ ನಾನು ಬೆಳಗ್ಗಿನ ಒಂದು ತಾಸು ಶ್ರೀಮದ್ ಭಾಗವತ ಓದೋದು, ಸುಮಾರು ಹನ್ನೊಂದರಿಂದ ಹನ್ನೆರಡರ ಹೊತ್ತಿಗೆ ಶ್ರೀಮದ್ ರಾಮಾಯಣ ಓದುವುದು, ಸಂಜೆಗೆ ಐದರಿಂದ ಅಥವಾ ಏಳರಿಂದ ಒಂಬತ್ತು ಮಹಾಭಾರತ ಓದೋದು, ರಾತ್ರಿ ಉಪನಿಷತ್ತುಗಳ ಜೊತೆಗೆ ಕೂತ್ಕೊಂಡು ಇನ್ನೊಬ್ಬ ವಿದ್ಯಾರ್ಥಿ ನಾನು ಪರಸ್ಪರ ಓದ್ತಾ ತಿಳಿಯುವುದು ಅನ್ನುವ ಒಂದು ಪ್ರಕ್ರಿಯೆಯನ್ನು ಮಾಡಿಕೊಂಡಾಗ ಇವತ್ತು ನನಗೆ ಗೊತ್ತಾಗ್ತಿದೆ, ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಇದ್ದ ಈ ವೀಣಾ ಇವತ್ತು ಇಲ್ಲ ಅಂತ ನನಗೆ ಖಚಿತವಾಗಿ ಗೊತ್ತಾಗತ್ತೆ. ಅವಳು ಏನಿದ್ದಳೋ ಅದು ಒಂದೋ ಜಗತ್ತಿನ ಕಣ್ಣಿಗೆ ಹಾಳಾಗಿದ್ದಾಳೆ ಕಂಡ್ರೆ ಹಾಳಾಗಿದ್ದಾಳೆ, ಒಳ್ಳೆಯವಳಾಗಿದ್ದಾಳೆ, ಬದಲಾಗಿದ್ದಾಳೆ ಕಂಡ್ರೆ ಬದಲಾಗಿದ್ದಾಳೆ. ಸ್ಪಷ್ಟವಾಗಿ ಇದಂತೂ ಸತ್ಯ. ಇಪ್ಪತ್ತಕ್ಕೆ ಆರಂಭ ಮಾಡಿದಾಗ ಇದ್ದ ನಾನು ಇವತ್ತು ಇಲ್ಲ. ಇದರ ಅರ್ಥ ಏನು ಅಂದರೆ, ಒಂದು ಕೃತಿ, ಅದು ಶ್ರೀಮದ್ ಭಾಗವತ ಇರಬಹುದು, ರಾಮಾಯಣ ಇರಬಹುದು, ಭಗವದ್ಗೀತೆ ಇರಬಹುದು, ಮಹಾಭಾರತ ಇರಬಹುದು, ಓದಿದವನನ್ನು ಓದುವುದಕ್ಕೆ ಆರಂಭದಲ್ಲಿ ಇದ್ದ ವ್ಯಕ್ತಿತ್ವಕ್ಕಿಂತ ಭಿನ್ನವಾದ, ಬಯಸಿಯೇ ಇರದ, ಗೊತ್ತೇ ಇಲ್ಲದ ಒಂದು ವ್ಯಕ್ತಿತ್ವವನ್ನು ಖಂಡಿತ ಅನಾವರಣ ಮಾಡುತ್ತೆ. ಅಷ್ಟರ ಮಟ್ಟಿಗೆ ನಾನು ನಿಮ್ಮಲ್ಲಿ ಪ್ರಾರ್ಥಿಸಿಕೊಳ್ತೇನೆ, ಪುಸ್ತಕವನ್ನು ದಯವಿಟ್ಟು ಓದಿ. ಭಾಷೆ ಗೊತ್ತಿಲ್ಲ, ಕನ್ನಡ ಬರುವವರಿಗೆ ಕನ್ನಡದ ಅನುವಾದಗಳಿವೆ, ಇಂಗ್ಲೀಷ್ ಬರುವವರಿಗೆ ಇಂಗ್ಲೀಷ್ ಅನುವಾದ ಇದ್ದರೆ, ಅದು ವಿದೇಶಿ ಅನುವಾದ ಇದ್ದರೆ ದಯವಿಟ್ಟು ಓದದೇ ಇರುವುದು ಒಳ್ಳೆಯದು. ವಿದೇಶೀಯರಿಗೆ ಭಾರತೀಯ ಸಂಸ್ಕೃತಿಯ ಪರಿಚಯ ಇಲ್ಲದರಿಂದ ನಾನು ಹೇಳೋದು. ಹಿಂದಿ ಇದ್ದರೆ, ಮರಾಠಿ ಇದ್ದರೆ, ಬೇರೆ ಬೇರೆ ಭಾಷೆಗಳವರಿಗೆ ಅವರವರ ಭಾಷೆಗಳಲ್ಲಿ ಒದಗಿಸಬಲ್ಲ ಒಂದು ವಿಶೇಷ ಧರ್ಮ ಸಂಪತ್ತು ನಮ್ಮಲ್ಲಿ ಇದೆ, ಕಳ್ಕೊಳ್ಳೋದು ಬೇಡ ಅಂತ ನನ್ನ ಮೊದಲನೆಯ ಪ್ರಾಂಜಲ ಅರಿಕೆ. ಇನ್ನು ಶ್ರೀಮದ್ ಭಾಗವತವಾಗಲಿ, ಶ್ರೀಮದ್ ರಾಮಾಯಣ ಆಗಲಿ, ಮಹಾಭಾರತವೇ ಆಗಲಿ, ಭಗವದ್ಗೀತೆಯೇ ಆಗಲಿ, ಯಾಕೆ ಬೇಕು ನಮಗೆ? ಆಗಿ ಹೋದದ್ದಲ್ವಾ ಅನ್ನುವ ಒಂದು ಪರಿಪಾಠ ಇದ್ದರೆ, ನಾನು ಈಗಲೂ ಬಹಳ ಬೇಸರದಿಂದ ಹೇಳೋದು, ಎಲ್ಲವನ್ನು ಪೂರ್ವಜರು, ನಮ್ಮ ಹಿರಿಯರು ತಮ್ಮ ತಮ್ಮ ಮನೆಗಳಲ್ಲಿ ಮೊಮ್ಮಕ್ಕಳನ್ನು ಕೂಡಿ ಕೂಡಿಸಿ ಓದುತ್ತಿದ್ದರು.
ಒಂದು ಎಂಟುನೂರು ವರ್ಷದ ಈಚೆಗೆ ಬಹುಶಃ ಓದುವ ಪರಂಪರೆ ಹೋಯ್ತೋ ಏನೋ ನನಗೆ ಗೊತ್ತಿಲ್ಲ, ಅಥವಾ ಇನ್ನೂ ನಾಲ್ಕುನೂರೋ ಇನ್ನೂರು ವರ್ಷಗಳ ನಂತರ ಹೋಯ್ತೋ ಗೊತ್ತಿಲ್ಲ. ನಮಗೆ ಓದಿಸುವವರ ಪರಂಪರೆ ಹೋಯಿತು. ಹಾಗಾಗಿ ನಾವು ಓದುವವರಿಲ್ಲ. ಓದುವವರಿಲ್ಲ ಅಂದ ಕೂಡಲೇ ಇವತ್ತು ನಾವು ತಿಳಿಯುವ ಮಹಾಭಾರತ, ನಾವು ತಿಳಿಯುವ ರಾಮಾಯಣ, ಅಥವಾ ನಾವು ತಿಳಿಯುವ ಯಾವುದೋ ಈ ಶ್ರೀಮದ್ ಭಾಗವತ ಯಾರೋ ಮಾಡಿದ ಉಪನ್ಯಾಸದ ಏಳು ದಿನಗಳ ಸಂಗ್ರಹ. ದಯವಿಟ್ಟು ನನ್ನನ್ನು ಆ ವಿಷಯದಲ್ಲೂ ಕ್ಷಮಿಸಿ. ಏಳು ದಿನದಲ್ಲಿ ಶ್ರೀಮದ್ ಭಾಗವತದ ಒಳಗೆ ಇರುವ ಸಕಲವನ್ನು ಹೇಳುವುದು ಯಾರಿಗೂ ಸಾಧ್ಯವಿಲ್ಲ, ನನಗಂತೂ ಸಾಧ್ಯವೇ ಇಲ್ಲ, ಶಕ್ಯವೇ ಅಲ್ಲ. ಹಾಗಾಗಿ ನಾನು ಹೇಳುವುದು ಏನಾದರೂ ಇದ್ದರೂ ಅದರ ಅಲ್ಪ ಸ್ವಲ್ಪ ಆ ಸುಗಂಧದ ಭಾಗ ಮಾತ್ರ. ಇಡೀ ಪುಷ್ಪಾಸ್ವಾದನೆ ಅದು ಆ ಗ್ರಂಥದ ಒಳಗೆ ಮುಳುಗಿದವನಿಗೆ ಮತ್ತು ಅದರೊಳಗೆ ಅನುಸಂಧಾನ ಮಾಡಿದಾಗ ಸಿಕ್ಕೀತು ಅಂತ ಕಾಣ್ತದೆ. ಅಂಥ ಬರವಣಿಗೆಯನ್ನು ಮಾಡಿಟ್ಟು ಹೋದರಲ್ಲ, ಒಂದು ಕಾಲಕ್ಕೆ ಶ್ರುತ ಪರಂಪರೆ. ಶುಕಮುನಿಗಳು ಪರೀಕ್ಷಿತನಿಗೆ ಹೇಳುವಾಗಲಿ, ಸಾಕ್ಷಾತ್ ವೇದವ್ಯಾಸರು ಮಗನಿಗೆ ಹೇಳುವಾಗಲಿ, ಅಥವಾ ನಮಗೆ ಈಗ ಶ್ರೀಮದ್ ಭಾಗವತ ತೆರೆದುಕೊಳ್ಳುವಾಗ ಅದು ಸೂತ ಪುರಾಣಿಕರ ಮುಖಾಂತರ ಶೌನಕಾದಿಗಳ ಪ್ರಶ್ನೆಗೆ ತೆರೆದುಕೊಳ್ಳುವಾಗಲಿ, ಅದು ತೆರೆದುಕೊಳ್ಳುವುದು ಕೇಳಿಕೆಯ ಮುಖಾಂತರ.